ಎಸ್ಆರ್ಕೆ ಕಾಲೇಜಿನಲ್ಲಿ ಮಹಿಳಾ ದಿನಾಚರಣೆ, ಮಹಿಳಾ ಸಬಲೀಕರಣಕ್ಕೆ ಸೂಜಿಬಾಯಿ ಸ್ಫೂರ್ತಿ, ಲಕ್ಷ್ಮೀದೇವಿ ಶಾಸ್ತ್ರಿ.
ತಾರಾನಾಥರ ಧರ್ಮಪತ್ನಿ ಸೂಜಿಬಾಯಿ ಅವರು ದೇಶದಲ್ಲಿ ಮೊದಲ ಬಾರಿಗೆ ಮಹಿಳಾ ಸಬಲೀಕರಣಕ್ಕೆ ಹೆಚ್ಚಿನ ಒತ್ತು ನೀಡಿ ಮಹಿಳೆಯರಿಗೆ ಸ್ಫೂರ್ತಿಯಾಗಿದ್ದರು ಎಂದು ನಿವೃತ್ತ ಉಪನ್ಯಾಸಕಿ ಹಾಗೂ ಸಾಹಿತಿ ಲಕ್ಷ್ಮೀದೇವಿ ಶಾಸ್ತ್ರಿ ಅವರು ಹೇಳಿದರು.
ತಾರಾನಾಥರ ಧರ್ಮಪತ್ನಿ ಸೂಜಿಬಾಯಿ ಅವರು ದೇಶದಲ್ಲಿ ಮೊದಲ ಬಾರಿಗೆ ಮಹಿಳಾ ಸಬಲೀಕರಣಕ್ಕೆ ಹೆಚ್ಚಿನ ಒತ್ತು ನೀಡಿ ಮಹಿಳೆಯರಿಗೆ ಸ್ಫೂರ್ತಿಯಾಗಿದ್ದರು ಎಂದು ನಿವೃತ್ತ ಉಪನ್ಯಾಸಕಿ ಹಾಗೂ ಸಾಹಿತಿ ಲಕ್ಷ್ಮೀದೇವಿ ಶಾಸ್ತ್ರಿ ಅವರು ಹೇಳಿದರು. ನಗರದ ಎಸ್ಆರ್ಕೆ ಕಾಲೇಜು ಸಭಾಂಗಣದಲ್ಲಿ ಕರ್ನಾಟಕ ಜಾನಪದ ಪರಿಷತ್ತಿನಿಂದ ಹಮ್ಮಿಕೊಂಡ ಮಹಿಳಾ ದಿನಾಚರಣೆ ಅಂಗವಾಗಿ ಉಪನ್ಯಾಸ, ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಮಹಿಳೆಯರಿಗೆ ಸನ್ಮಾನ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ದೇಶದಲ್ಲಿ ಮೊದಲ ಬಾರಿಗೆ ಮಹಿಳಾ ಸಬಲೀಕರಣದ ಬಗ್ಗೆ ಧ್ವನಿ ಎತ್ತಿದವರು ಸೂಜಿಬಾಯಿ ಅವರು. ಮಹಿಳೆಯರಿಗೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ 1928ರಲ್ಲಿ ಮಹಿಳಾ ಸಬಲೀಕರಣ ಬಗ್ಗೆ ಪುಸ್ತಕ ರಚನೆ ಮಾಡಿದರು. ಅಂದಿನಿಂದ ಅವರು ಮಹಿಳೆಯರಿಗೆ ಹೆಚ್ಚಿನ ಒತ್ತು ನೀಡುವ ಮೂಲಕ ಜಾಗೃತಿಗಾಗಿ ಅನೇಕ ಕೃತಿಗಳನ್ನು ರಚನೆ ಮಾಡಿದ್ದಾರೆ ಎಂದರು. ತುಂಗಭದ್ರಾ ರೈಲು ನಿಲ್ದಾಣದಲ್ಲಿ ಅವರು ಒಂದು ಸಭೆಯಲ್ಲಿ ಭಾಗವಹಿಸಿ ಅವರು ರಚನೆ ಮಾಡಿದ ಪುಸ್ತಕದ ಬಗ್ಗೆ ಮಾತನಾಡುತ್ತಿರುವ ಸಂದರ್ಭದಲ್ಲಿ ನೆಹರು ಅವರು ಅದೇ ಮಾರ್ಗದಲ್ಲಿ ಹೋಗುತ್ತಿರುವ ವೇಳೆ ರೈಲಿನ ಚೈನ್ ಎಳೆದು ನಿಲ್ಲಿಸಿ ಅವರು ಬರೆದ ಪುಸ್ತಕದ ಬಗ್ಗೆ ಮಾತನಾಡುತ್ತಿರುವುದನ್ನು ಗಮನ ಹರಿಸಿದರು ಎಂದರು. ಅವರು ರಚನೆ ಮಾಡಿದ ಇಂಡಿಯಾ ಆಫ್ ಇಂಡಸ್ಟ್ರಿ ಪುಸ್ತಕದ ಮುನ್ನುಡಿಯನ್ನು ಲಾಲಾ ಲಜಪತ್ ರಾಯ್ ಅವರು ಬರೆದಿದ್ದರು. ಮಹಿಳಾ ಸಬಲೀಕರಣ ಮತ್ತು ಹಾಗೂ ಜಾಗೃತಿಗಾಗಿ ಅನೇಕ ಪುಸ್ತಕಗಳು ಬರೆದಿದ್ದಾರೆ. ಇಂದು ಅವುಗಳು ಪ್ರಸ್ತುತವಾಗಿವೆ ಎಂದು ತಿಳಿಸಿದರು. ಮಹಿಳಾ ಸಬಲೀಕರಣ ಕುರಿತು ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಜಯಲಕ್ಷ್ಮಿ ಮಂಗಳಮೂರ್ತಿ ಅವರು ಮಾತನಾಡಿದರು. ಈ ವೇಳೆ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ 12 ಜನ ಮಹಿಳೆಯರನ್ನು ಸನ್ಮಾನಿಸಲಾಯಿತು.
ನಮ್ಮ ತಾಯಂದಿರು, ಅಕ್ಕ ತಂಗಿಯರು ಎಲ್ರಿಗೂ ನಮ್ಮಿಬ್ಬರು ಸಣ್ಣ ಮುತ್ತುಗಳಿದ್ದಂಗೆ. ಅವರೆಲ್ಲರೂ ಈಗಾಗಲೇ ನಾನು ಏನು ಹೇಳ್ಬೇಕಂತ ಅದಕ್ಕಿಂತ ಹೆಚ್ಚಿನಾಗಿ ಹೇಳಿದ್ದಾರೆ. ಅವ್ರಿಗಿಂತ ಹೆಚ್ಚಿನ ಹೇಳೋದು ಅದು ನನ್ನ ಹತ್ರ ಇಲ್ಲ ಅಂತ ಹೇಳಿ ನಾನು ಅನ್ಕೋತೀನಿ. ಎಲ್ಲರಿಗಿಂತ ಮೋಸ್ಟ್ಲಿ is important ಅಂತ ಹೇಳಿದ್ರೆ ಇವರು ಡಾಕ್ಟರ್ ಹರಣ ಹಿರೇಮಠ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣು ಒಳಗಡೆ ಗುಡಿಯೊಳಗೆ ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸಲಾಗದು ನಮ್ಮೊಳಗೆ. ಪ್ರತಿಯೊಂದು ಹಳ್ಳಿಗೂ ಗ್ರಾಮಗಳಲ್ಲೂ ಪ್ರತಿಯೊಂದು ಊರಲ್ಲಿ ಗುರುತಿಸಿ ಜಿಲ್ಲೆ, ಗ್ರಾಮ, ತಾಲೂಕು ಎಲ್ಲ ಕಡೆ ಹುಡುಕಿ ಅವ್ರಿಗೊಂದು ಇಲ್ಲಿ ತಂದು ಸನ್ಮಾನಿಸಿರಲ್ಲ, ಅವರಿಗೆ ಕೋಟಿ ಕೋಟಿ ಧನ್ಯವಾದಗಳು. ಎಲ್ಲರೂ ಅವರಿಗೆ ಕ್ಲಬ್ಸ್ ಹೊಡ್ಬೇಕಂತ ನಾನು ಅವ್ರ ಪರವಾಗಿ ನಾನು ಬೇಡಿಕೊಳ್ಳುತ್ತೇನೆ. ಹಾಗೂ ಮಕ್ಕಳ ಕಲಾ ತಂಡದವರು ಅವ್ರು ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಗಾಯನ ಮಾಡಿದ್ದಾರೆ, ಅದಕ್ಕಿಂತ ಎಷ್ಟು ಸಂತೋಷ ಆಗಿತ್ತು. ಮಕ್ಕಳಲ್ಲಿ ದೇವರಿರ್ತಾನೆ ಅನ್ನೋದಕ್ಕೆ ಬೇರೆ ಮಾತನೇ ಇಲ್ಲ. ಆ ಮೇಡಮ್ ಅವ್ರಿಗೆ ಎಷ್ಟು ನಾವು ಕೃತಜ್ಞತೆ ಆಗಿದ್ದು, ಯಾವ ಜನ್ಮದಲ್ಲಿ ಏನಾಗಿದ್ದೋ ಗೊತ್ತಿಲ್ಲ. ಯಾರೇ ಆಗಲಿ ಒಂದು ಗುರುತಿಸ್ಬೇಕಾದಾದ್ರೂ ಯಾರು ಗುರುತಿಸಲ್ಲ. ಪ್ರತಿಯೊಬ್ಬರಲ್ಲಿ ಪ್ರತಿಭೆಯನ್ನು ಕಂಡವರು ದೇವರನ್ನ, ನಿಜವಾದ ದೇವರಂದ್ರೆ ಅವ್ರಿಗೆ ಇದೊಂದ್ಸಲ ಅವ್ರಿಗೆ ಚಪ್ಪಳೆ ಹಾಕ್ಬೇಕಂತೇಳಿ ನಾನು ಬೇಡಿಕೊಳ್ಳುತ್ತೇನೆ.
ಹಾಗೂ ಒಂದು ಹೆಣ್ಣು ನಿಜವಾದಂಗೆ ಡಾಕ್ಟರ್ ಅರುಣಾ ಹಿರೇಮಠ ಬರಿಗೆ ನಾನು ಒಂದೆರಡು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಿಜವಾಗಿ ಅವ್ರು ನಾನು ನೋಡ್ತಕ್ಕಂಥದ್ದು ಅವ್ರದ್ದು ತಾಯಿಯಾಗಿ ಸಲಹುವಳು ಹಿರೇಮಠ ಹೆಣ್ಣು, ಅಕ್ಕನಾಗಿ ಸರಿ ತಪ್ಪು ತಿದ್ದುವಳು ಹಿರೇಮಠ ಹೆಣ್ಣು, ತಂಗಿಯಾಗಿ ಕರುಣೆ ತೋರುವಳು ಹಿರೇಮಠ ಹೆಣ್ಣು, ಹೆಣ್ಣು ಬಾಳಿನ ಕಣ್ಣು, ಪ್ರೇಮಮಯ ತ್ಯಾಗಮಯದ ಹೆಣ್ಣು, ಸ್ತ್ರೀಯರನ್ನು ಗೌರವಿಸುವುದೇ ಆ ಯಮನ ಧರ್ಮ. ನಿಜವಾಗ್ಲೂ ಆ ಯಮ, ನಿಜವಾದ ಆ ದೇವತೆ ಎಲ್ಲಾದ್ರೂ ಅನ್ನಪೂರ್ಣೇಶ್ವರಿದ್ರೆ ಆ ಯಮಗೆ ಇನ್ನೂ ಆಶಿಸಲಿ ಅಂತೇಳಿ ನಾನು ದೇವರ ಹತ್ರ ಬೇಡ್ಕೊಳ್ತೇನೆ. ನಮ್ಮನ್ನು ನಾವು ವಿಮರ್ಶಿಸುವುದು, ಮಾಡಿಕೊಂಡ ತಪ್ಪುಗಳನ್ನು ಸರಿಪಡಿಸಿಕೊಳ್ಳೋದು ಸಾಧ್ಯವಾದರೆ ಅದನ್ನು ವಿಮರ್ಶೆ ನೀಡಬಹುದಾದ ದೊಡ್ಡ ಸಂದೇಶನೇ ಈ ಜಗತ್ತಿನಲ್ಲಿ ಕೊಡ್ಬೇಕಂತೇಳಿ ಆ ಯಮ್ಮನ ಮುಖಾಂತರ ನಾನು ಬೇಡ್ಕೊಳ್ಳುತ್ತೇನೆ. ಮನಸ್ಸು ಪರಿಶುದ್ಧ ಆದಾಗಲೇ ಅದು ತಮಗೆ ಗುರಿಯಾಗಿ ಮಾರ್ಗದರ್ಶನ ನೀಡುತ್ತದೆ. ಸಾಧ್ಯವಾದರೆ ಅದು ಕೋಟಿ.
ಈ ಸಂದರ್ಭದಲ್ಲಿ ಸುದ್ದಿ ಮೂಲ ಸಂಪಾದಕ ಬಸವರಾಜ ಸ್ವಾಮಿ, ಕರ್ನಾಟಕ ಜಾನಪದ ಪರಿಷತ್ತಿನ ಅಧ್ಯಕ್ಷ ಡಾಕ್ಟರ್ ಶರಣಪ್ಪ ಆನೆಹೊಸೂರು, ಅನ್ನಪೂರ್ಣೇಶ್ವರಿ ಟ್ರಸ್ಟ್ ಅಧ್ಯಕ್ಷೆ ಶಾಂತಾ ಕುಲಕರ್ಣಿ, ಜಾನಪದ ಪರಿಷತ್ತಿನ ಮಹಿಳಾ ಅಧ್ಯಕ್ಷೆ ಡಾಕ್ಟರ್ ಅರುಣಾ ಹಿರೇಮಠ್, ತಾಲೂಕು ಜಾನಪದ ಪರಿಷತ್ತಿನ ಅಧ್ಯಕ್ಷ ಬಿ ಬಸವರಾಜ್ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.